ವರನಟ ಡಾಕ್ಟರ್ ರಾಜ್ಕುಮಾರ್ ಜಯಂತಿಯನ್ನು ರಾಜ್ ಸ್ಟುಡಿಯೋ ವತಿಯಿಂದ ಬಸವನಹಳ್ಳಿ ಮುಖ್ಯ ರಸ್ತೆ ರಾಜ್ ಸ್ಟುಡಿಯೋ ಮುಂಭಾಗದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆಶಾಕಿರಣ ಅಂಧಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ಮಾತನಾಡಿ, ಕನ್ನಡ ನಾಡುನುಡಿಯ ಅಸ್ಮಿತೆಯ ಪ್ರತೀಕ ಹಾಗೂ ಕನ್ನಡ ಸಂಸ್ಕೃತಿಯ ರಾಯಭಾರಿಯಾಗಿರುವ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ನಾಡುನುಡಿ ಮತ್ತು ಸಂಸ್ಕೃತಿಗೆ ನೀಡಿದ ಕೊಡುಗೆ ಅಪಾರವಾದದ್ದು ಎಂದು ಹೇಳಿದರು.
ತನ್ನ ನಿರಂತರ ಇನ್ನೂರು ಸಿನಿಮಾಗಳಲ್ಲಿ ಕನ್ನಡವನ್ನ ಬಿಟ್ಟು ಬೇರೆ ಯಾವ ಭಾಷೆಯಲ್ಲೂ ಕೂಡ ಅವರು ನಟನೆಯನ್ನ ಮಾಡಿದರು. ಅವರ ಹುಟ್ಟಿದ ದಿನದಿಂದ ಕೊನೆಯ ತನಕ ಕನ್ನಡ ಅವರ ರಕ್ತಮಯವಾಗಿದೆ. ಇದೇ ದಿನ ಇದೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತೇಳು ಗಾಜನೂರಿನಲ್ಲಿ ಜನಿಸಿದವರು. ಅವರ ತಂದೆ ಪುಟ್ಟಸ್ವಾಮಯ್ಯ, ತಾಯಿ ಲಕ್ಷ್ಮಮ್ಮ. ಅವರಿಗೆ ಶಾಲೆಗೆ ಹೋಗಿ ಕಲೀಲಿಕ್ಕೆ ಕೂಡ ಆಗಲಿಲ್ಲ. ತಂದೆ ತಾಯಿ ಅವರ ಗುರುಗಳಾಗಿದ್ರು. ಪ್ರಾರಂಭದಲ್ಲಿ ಅವರ ಪ್ರತಿಭೆಯನ್ನು ನೋಡಿ ಒಂದು ನಾಟಕದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಒಂದು ಕರೀತಾರೆ. ಯಾರ್ದೋ ಮಾಡೋ ಈ ಪಾತ್ರವನ್ನ ಯಾರು ಇಲ್ಲ ಅಂತ ರಾಜ್ಕುಮಾರ್ ಸರ್ ಪ್ರಥಮವಾಗಿ ಮಾಡ್ತಾರೆ. ಆ ನಾಟಕದ ಕಂಪನಿ ನಿಮಗೆಲ್ಲ ಗೊತ್ತಿರ್ಬೋದು. ಅಲ್ಲಿಂದ ಅವರು ಹಿಂತಿರುಗಿ ನೋಡಲಿಲ್ಲ. ಅವರ ಮೊಟ್ಟ ಮೊದಲ ಸಿನಿಮಾ ಯಾವ್ದು ಹೇಳಿ? ಬೇಡರ ಕಣ್ಣು.
ಗಾಯಕರು ಹಾಗೂ ಪತ್ರಕರ್ತರಾದ ಎಎನ್ ಮೂರ್ತಿಯವರು ಮಾತನಾಡಿ, ಇಂದು ವರನಟ ಡಾಕ್ಟರ್ ರಾಜ್ಕುಮಾರ್ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳು ಕೇವಲ ಚಲನಚಿತ್ರವಾಗಿರಲಿಲ್ಲ, ಆ ಚಿತ್ರಗಳು ಜೀವನಕ್ಕೆ ದಾರಿದೀಪವಾಗಿದ್ದವು ಎಂದರು.
ಒಂದು ಪದ ಏನಿದೆ, ತಿರುಪತಿ ಅಂತಕ್ಕಂಥ ವೆಂಕಟೇಶ್ವರನ ಸನ್ನಿಧಿಯಲ್ಲಿ ಟ್ರಸ್ಟ್ ಮಾಡಿರ್ತಾರೆ. ಆ ಟ್ರಸ್ಟಿಗೆ ಎಂ ಜಿ ಆರ್ ಮತ್ತು ಎನ್ ಟಿ ರಾಮರಾವ್ ಸೇರಿದಂತೆ ಕರ್ನಾಟಕದ ಹೆಮ್ಮೆಯ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಅಲ್ಲಿ ಸದಸ್ಯರಾಗಿ ತಗೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಒಂದು ಮೀಟಿಂಗ್ ಮಾಡೋ ಸಂದರ್ಭದಲ್ಲಿ ಸರಳವಾಗಿರ್ತಕ್ಕಂಥ ಏನು ಧರ್ಮಸ್ಥಳ ಎಲ್ಲೇ ಇವತ್ತು ಕ್ಯೂ ಇರ್ಬೋದು, ಆ ಸರದಿಯ ಸಾಲಿನಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ನಿಂತಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ನೋಡಿರ್ತಕ್ಕಂಥ ಅಭಿಮಾನಿಗಳು ಬಂದು ದೇವರೇ ಅಂತ ಕಾಲಿಗೆ ಬೀಳ್ತಾರೆ. ನನಗೆ ಯಾಕಪ್ಪ ಕಾಲಿಗೆ ಬೀಳ್ತೀಯಾ, ಅಲ್ಲಿ ತಿಮ್ಮಪ್ಪ ಇದ್ದಾನೆ, ಅಲ್ಲಿ ಬೀಳು, ನನಗೆ ಯಾಕೆ ಬೀಳ್ತಾ ಇದೆಯಾ ಅಂದಾಗ ಅಭಿಮಾನಿಗಳು ಹೇಳ್ತಾರೆ ಒಂದು ಮಾತು, ಒಬ್ಬ ಸ್ವಾಮಿ ನೀವೇ ನಮ್ಗೆ ದೇವರು, ನಮ್ಮ ಪಾಲಿನ ಕರ್ನಾಟಕದ, ಅದಕ್ಕಿಂತ ನಿಮ್ಮ ನೋಡಿದ ಪುಣ್ಯ ನಮಗೆ ಸಿಕ್ಕಿದೆ, ಇದಕ್ಕಿಂತ ನಮ್ಗೆ ಅಲ್ಲಿ ನೋಡೋ ಭಾಗ್ಯದ ಸಿಗದಿದ್ರು ಪರ ನಾವು ವಾಪಸ್ ಹೋಗ್ತೀವಿ ಅಂತೇಳಿ ಕಾಲಿಗೆ ಬೀಳ್ತಾರೆ.
ನಮ್ಮ ಹಿರೇಮಗಳೂರಿನ ಮತ್ತು chikkamagaluru ನಡುವೆ ರಾಜ್ಕುಮಾರ್ ಅವರ ಅವಿಚ್ಛಿನ್ನ ಆ ಪ್ರೀತಿಯ ಭಕ್ತನಾಗಿರ್ತಕ್ಕಂಥ ನಮ್ಮ ಮೂರ್ತಿ ಅವರ ಕೀರ್ತಿಯನ್ನ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿ ಮರೆಯದ ಹಾಗೆ ಪ್ರತಿ ವರ್ಷ ನೆನಪು ಮಾಡ್ತಿದ್ದಾರೆ. ನಾನು ಅದಕ್ಕೆ ಕೃತಜ್ಞನಿದ್ದೇನೆ.
ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ, bhumika ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್, ಕಳವಾಸೆ ರವಿ, ಜಯಪ್ರಕಾಶ್, ವಿಕೆ ರಘು, ರೇಣುಕುಮಾರ್, ಸತೀಶ್, ಉಮೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.